ಬೆಂಗಳೂರಿನ ಭಾರತೀಯ ಅಂಚೆ ವಿಭಾಗದ ಮುಖ್ಯ ಕಚೇರಿಯಲ್ಲಿ ನಿನ್ನೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಐವತ್ತನೇ ಜನ್ಮ ದಿನಾಚರಣೆಯ ಸ್ಮರಣಾರ್ಥ ಸಚಿತ್ರ ಪೋಸ್ಟ್ ಕಾರ್ಡ್ ಬಿಡುಗಡೆ ಮಾಡಲಾಯಿತು ಕರ್ನಾಟಕ ವಲಯದ ಮುಖ್ಯ ಪೋಸ್ಟ್ ಮಾಸ್ಟರ್ ಜನರಲ್ ಎಸ್ ರಾಜೇಂದ್ರ ಕುಮಾರ್ ಬೆಂಗಳೂರು ಕೇಂದ್ರ ಕಚೇರಿಯ ಪೋಸ್ಟ್ ಮಾಸ್ಟರ್ ಜನರಲ್ ಡಾ ಚಂದ್ರಶೇಖರ್ ಕಕುಮಾನು ಬೆಂಗಳೂರಿನ ಮುಖ್ಯ ಪೋಸ್ಟ್ ಮಾಸ್ಟರ್ ಎಚ್ಎಂ ಮಂಜೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ಎಸ್ ರಾಜೇಂದ್ರಕುಮಾರ್ ಗಂಧದ ಗುಡಿ ಚಲನಚಿತ್ರದ ಹಾಡು ನಾವು ಆಡುವ ನುಡಿಯೇ ಕನ್ನಡ ನುಡಿ ನಾವಿರುವ ತಾಣವೇ ಗಂಧದ ಗುಡಿ ಈ ಹಾಡು ಕೇಳುತ್ತಿದ್ದರೆ ಇಂದಿಗೂ ಕನ್ನಡಿಗರಲ್ಲಿ ಹೊಸ ಹುಮ್ಮಸ್ಸು ಬರುತ್ತದೆ ಪುನೀತ್ ರಾಜ್ಕುಮಾರ್ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ ನಟನೆಯೊಂದಿಗೆ ಸಮಾಜ ಸೇವೆ ಮಾಡಿ ಇಂದಿಗೂ ಸಾಕಷ್ಟು ಜನಕ್ಕೆ ಮಾದರಿ ಎಂದು ಹೇಳಿದರು ಿದ್ರೆ ಎಷ್ಟು ಚೆನ್ನಾಗಿತ್ತು ಎಂದು ನಾವು ಆಲೋಚನೆಯಷ್ಟೇ ಮಾಡಬೇಕಾಗ್ತದೆ ನೆನೆಸಿಕೊಂಡು ನಾವು ಇನ್ನೂ ಮುಂದಕ್ಕೆ ಅವರ ಧ್ಯೇಯಗಳನ್ನು ನಮ್ಮಿಂದ ಸಾಧ್ಯವಾದಷ್ಟು ಮುಂದಕ್ಕೆ ಸಾಗಿಸಿಕೊಂಡು ಬರಬೇಕು ಎಂದು ನಾನು ಆಶಿಸುತ್ತೇನೆ ಅಪ್ಪು ಗಂಧದ ಗುಡಿಯ ರಾಜೇಶ್ ರಘುನಂದನ್ ಗಾಂಧದ ಗುಡಿ ಅಗರಬತ್ತಿಗೂ ಪುನೀತ್ ರಾಜ್ಕುಮಾರ್ ಅವರಿಗೂ ಅವಿನಾಭಾವ ಸಂಬಂಧವಿದೆ ಎಂದರು purpose our vision is simple but yet profound to create a world where fragrances of nature enhance every space this venture is not just about creating a premium incense stick it's about making a real difference every aspect of appu's gandhiji agarbati aligns with the principles that dr. Puneet rajkumar stood for environmental conservation sustainability and philanthropy ದೂರದರ್ಶನದೊಂದಿಗೆ ಎಂ ಮಂಜೇಶ್ ಪುನೀತ್ ರಾಜ್ಕುಮಾರ್ ಅವರ ಕೊಡುಗೆ ನಾಡಿಗೆ ಅವಿಸ್ಮರಣೀಯವಾದುದು ಬೆಂಗಳೂರಿನ ಅಂಚೆ ಮಹಾ ಕಾರ್ಯಾಲಯದಲ್ಲಿ ಅಪ್ಪು ಭಾವಚಿತ್ರವಿರುವ ಪೋಸ್ಟ್ ಕಾರ್ಡ್ಗಳು ಮಾರಾಟಕ್ಕೆ ಲಭ್ಯ ನಂತರ ಮೈಸೂರು ಮಂಗಳೂರು ಬೆಳಗಾವಿಯ ಪ್ರಧಾನ ಅಂಚೆ ಕಚೇರಿಗಳಲ್ಲಿ ಸಾರ್ವಜನಿಕರಿಗೆ ದೊರೆಯಲಿವೆ ಎಂದು ಹೇಳಿದರು ಚಲನಚಿತ್ರ ಮತ್ತು ಒಂದು ಗಣನೀಯವಾಗಿ ಕನ್ಸಿಡರ್ ಮಾಡಿ ಈ ಒಂದು ಅಂಚೆ ಇಲಾಖೆ ಈ ಒಂದು ಪಿಕ್ಚರ್ ಪೋಸ್ಟ್ ಇವತ್ತು ರಿಲೀಸ್ ಮಾಡಲಾಗಿದೆ